ನೀವಿನ್ನೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಮತ್ತು ಬೆಲ್ ಐಕಾನ್ ಮೇಲೆ ಕ್ಲಿಕ್ ಮಾಡಿ.
ಹುಟ್ಟು ಸಾವು ಎನ್ನುವುದು ಖಚಿತ. ನಮ್ಮ ಸಂಪ್ರದಾಯದಂತೆ ಎಲ್ಲರಿಗೂ ಒಂದು ರಾಶಿ ಇದ್ದೇ ಇರುತ್ತದೆ. ಆಯಾ ರಾಶಿಯ ಜಾತಕದಲ್ಲಿ ಒಳ್ಳೆಯದಾಗಲಿ ಅಥವಾ ಕೆಟ್ಟದ್ದೇ ಆಗಲಿ, ಏನೇ ಆದರೂ ಸಹ ಅದಕ್ಕೆ ತಕ್ಕಂತೆ ಜ್ಯೋತಿಷ್ಯ ಶಾಸ್ತ್ರದಲ್ಲಿ ಹೇಳುವ ಹಲವಾರು ಪರಿಹಾರಗಳನ್ನು ಕೂಡ ಅನುಸರಿಸಲೇಬೇಕಾಗುತ್ತೆ. ಹೌದು ಎಸ್ ವೀಕ್ಷಕರೇ, ಪ್ರತಿಯೊಬ್ಬ ಪುರುಷನ ಹಿಂದೆ ಒಬ್ಬ ಮಹಿಳೆ ಇರ್ತಾಳೆ. ಯಾಕೆಂದರೆ ನಮಗೆ ಜನ್ಮ ಕೊಟ್ಟದ್ದು ಒಬ್ಬ ಮಹಿಳೆ ಅಂತಾನೆ ಇದೆ. ಹೀಗಾಗಿ ಪತಿಯ ಅದೃಷ್ಟವನ್ನು ಬದಲಿಸುವ ಒಂದು ಮಹಾನ್ ಶಕ್ತಿ ಅಂದರೆ ಅದು ಪತ್ನಿಗೆ ಇರುತ್ತದೆ. ಪತಿ ಪತ್ನಿಯರಿಬ್ಬರಲ್ಲಿ ಏನೇ ಜಗಳವಾಗಲಿ, ಭಿನ್ನಾಭಿಪ್ರಾಯವಾಗಲಿ, ಗೊತ್ತಿದ್ದು ಅಥವಾ ಗೊತ್ತಿಲ್ಲದೇನೋ ತಪ್ಪು ಮಾಡಿದರೆ ಅನುಸರಿಸಿಕೊಂಡು ಜೀವನವನ್ನು ನಡೆಸಬೇಕಾಗುತ್ತೆ. ಇನ್ನು ಪತ್ನಿ ಮಾಡಬೇಕಾಗಿರುವ ಕೆಲಸ ಏನಂತ ಇದೀಗ ಸಂಪೂರ್ಣವಾದ ಮಾಹಿತಿಯನ್ನು ಕೊಡ್ತೀನಿ ಕೇಳಿ. ವಿವಾಹಿತೆಯಾದವರು ಬೆಳಿಗ್ಗೆ ಬೇಗ ಎದ್ದು ತಲೆ ಸ್ನಾನವನ್ನು ಮಾಡಿ ಶುಭ್ರವಾದ ಬಟ್ಟೆಯನ್ನು ಧರಿಸಿಕೊಂಡು ತುಳಸಿ ಗಿಡಕ್ಕೆ ಶುದ್ಧವಾದ ನೀರನ್ನು ಹಾಕಿ ಭಕ್ತಿಯಿಂದ ಮೊದಲು ಪೂಜೆ ಮಾಡಿ. ಪೂಜೆಯಲ್ಲಿ ದಾಸವಾಳದ ಹೂವಿನ ಜೊತೆಗೆ ಕುಂಕುಮ, ಅಕ್ಕಿ ಕಾಳನ್ನು ತುಳಸಿ ಗಿಡಕ್ಕೆ ಅರ್ಪಿಸಿ. ತನ್ನ ಪತಿಯ ಕಷ್ಟ, ಚಿಂತನೆ ಏನೇ ಆಗಿದ್ದರೂ ಸಹ ಅದಕ್ಕೆ ಪರಿಹಾರ ಸಿಕ್ಕು ಸಂಪೂರ್ಣವಾಗಿ ನಾಶವಾಗಿ ಹೋಗಿಬಿಡುತ್ತೆ. ಇದನ್ನು ಪ್ರತಿದಿನವೂ ನೀವು ಭಕ್ತಿಯಿಂದ ಮಾಡಿದರೆ ನಿಮ್ಮ ಮನೆಯಲ್ಲಿ ಯಾವುದೇ ತರಹದ ಜಗಳವೂ ಕೂಡ ಆಗುವುದಿಲ್ಲ. ಎಲ್ಲ ತರಹದ ಶುಭ ಸೂಚನೆಗಳಿಗೆ ಸಿಗುತ್ತವೆ. ಇನ್ನು ಪತಿ ಮತ್ತು ಪತ್ನಿಯರ ಮೇಲಿರುವ ಶನಿ ದೋಷ ಹೋಗಬೇಕಂದ್ರೆ ಪ್ರತಿ ಶನಿವಾರ ಹನುಮಂತನ ದೇವಸ್ಥಾನಕ್ಕೆ ಹೋಗಿ ಎಣ್ಣೆ ದೀಪವನ್ನು ಹಚ್ಚಿ ಭಕ್ತಿಯಿಂದ ಬೇಡಿಕೊಳ್ಳಿರಿ. ನಂತರ ಆ ದಿನ ಬಡವರಿಗೆ ಅಥವಾ ಮನೆಗೆ ಬಂದ ಭಿಕ್ಷೆ ಕೇಳುವ ಭಿಕ್ಷಕರಿಗೆ ಏನಾದರೂ ಆಹಾರವನ್ನು ದಾನ ಮಾಡಿ. ಹೀಗೆ ಮಾಡುವುದರಿಂದ ಪತಿ ಮತ್ತು ಪತ್ನಿಯ ಮೇಲಿರುವ ನಿಮ್ಮ ಶನಿ ದೋಷವು ಹರಿದು ಹೋಗುತ್ತದೆ. ಹಾಗೆಯೇ ಪ್ರತಿನಿತ್ಯ ಬರೀ ಶಿವನ ಪೂಜೆಯನ್ನು ಮಾಡಿದರೆ ಸಾಕು, ನಿಮ್ಮ ಪತಿಯು ಯಾವುದೇ ಚಿಂತೆ ಇಲ್ಲದೆ ಅಖಂಡ ಜಯವನ್ನು ಸಾಧಿಸುತ್ತಾರೆ. ಇನ್ನು ಶಿವನ ಜೊತೆ ವಿನಾಯಕ, ಪಾರ್ವತಿ, ಗೌರಿ, ಲಕ್ಷ್ಮಿ ಇರುವ ಫೋಟೋ ಅಥವಾ ವಿಗ್ರಹಕ್ಕೆ ಭಕ್ತಿಯಿಂದ ಪೂಜೆ ಮಾಡಿ ಮತ್ತು ಕುಂಕುಮವನ್ನು ಅರ್ಪಿಸಿ. ಆ ಕುಂಕುಮ ಅರ್ಪಿಸಿದ ಕುಂಕುಮವನ್ನು ಪ್ರತಿನಿತ್ಯ ನಿಮ್ಮ ಪತಿಯ ಕೈಯಿಂದ ನಿಮ್ಮ ಹಣೆಗೆ ಹಚ್ಚಿಸಿಕೊಳ್ಳಿ. ಹೀಗೆ ಮಾಡುವುದರಿಂದ ನಿಮ್ಮ ಪತಿಯ ಮೇಲೆ ಬಿದ್ದಿರುವ ಎಲ್ಲ ಅನಿಷ್ಟಗಳು ದೂರ ಹೋಗಿ ಅಖಂಡ ಜಯವನ್ನು ಸಾಧಿಸುತ್ತಾರೆ. ನಂತರ ಪತಿಯಾದವರು ಕಾಲಕಾಲಕ್ಕೆ ಮಂಗಳಮುಖಿಯರು ಸಿಕ್ಕರೆ ಅವರಿಗೆ ನಿಮ್ಮ ಕೈಲಾದಷ್ಟು ಹಣವನ್ನು ನೀಡಿ. ಆದ್ದರಿಂದ ಹೀಗೆ ಈ ಸರಳವಾದ ವಿಧಾನವನ್ನು ಪಾಲಿಸಿ ನಿಮ್ಮ ಮೇಲಿರುವ ದೋಷಗಳನ್ನು ತೊಲಗಿಸಿಕೊಂಡು ಅದೃಷ್ಟವನ್ನು ನಿಮ್ಮದಾಗಿಸಿಕೊಳ್ಳಿ. ಇಷ್ಟು ಹೇಳಿ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಈಗಲೇ ಈ ವಿಡಿಯೋನ ಎಲ್ಲ ಕಡೆ ಶೇರ್ ಮಾಡಲು ಪ್ರಯತ್ನ ಪಡಿ ಮತ್ತು ಈ ವಿಡಿಯೋನ ಲೈಕ್ ಮಾಡಿ ಮತ್ತು ಇನ್ನೂ ಹೆಚ್ಚಿನ ಇಂಟ್ರೆಸ್ಟಿಂಗ್ ವಿಡಿಯೋಗಳಿಗಾಗಿ ನಮ್ಮ ಚಾನಲನ್ನು ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ. ಎಲ್ಲರಿಗೂ ನನ್ನ ಧನ್ಯವಾದಗಳು.